Vijay Karnataka International YouTube ಚಾನೆಲ್ಗೆ ಸ್ವಾಗತ. ನಾನು ಶಂಕರ್ನ ಹೆತ್ತು. ಭಾರತೀಯ ವಿದ್ಯಾರ್ಥಿಗಳು ಸೇರಿದಂತೆ ವಿದೇಶಿಗರಿಗೆ ಅಮೆರಿಕದಲ್ಲಿ ಕೆಲಸ ಮಾಡೋಕೆ ಮತ್ತು ಕೆಲಸದ ಅನುಭವ ಪಡೆಯೋಕೆ ಇರೋದೇ ಎರಡು ಅವಕಾಶಗಳು. ಒಂದು OPT, optional practical training. ಇನ್ನೊಂದು CPT, curricular practical training. ಮಾಡುತ್ತಿರುವ ಕೋರ್ಸ್ ಮುಗಿದ ಮೇಲೆ ಕೆಲಸ ಮಾಡುವ ಅನುಮತಿಯ ಜೊತೆಗೆ OPTಗೆ ಅವಕಾಶ ಸಿಗುತ್ತೆ. CPT ಅಂದ್ರೆ ಇಂಟರ್ನ್ಶಿಪ್ ರೀತಿಯಲ್ಲಿ ಓದಿನ ಮಧ್ಯೆ ಪಡೆಯುವ ಅನುಭವ ಆಗಿದೆ. ಆದ್ರೆ CPTಯಲ್ಲಿ ಸ್ಟೈಪೆಂಡ್ ಅಥವಾ ವೇತನ ಸಿಗದೇ ಇರಬಹುದು. OPTಯಲ್ಲಿ ಸಾಮಾನ್ಯ ಉದ್ಯೋಗಿಯಂತೆಯೇ ಸಂಬಳ ಸಿಗುತ್ತೆ. OPT ಅನ್ನೋದು H1B ವೀಸಾದ ಹಿಂದಿನ ಸ್ಟಾಪ್ ಇದ್ದಂತೆ. ಕಂಪನಿಗೆ ಉದ್ಯೋಗಿಯ ಕೆಲಸ ಇಷ್ಟ ಆಯ್ತು, ಟ್ಯಾಲೆಂಟ್ ಇದೆ ಅನ್ನೋದು ಗೊತ್ತಾದ್ರೆ OPT ಮಾಡುವಾಗ್ಲೇ ಸಂಸ್ಥೆಯು H1Bಗೆ ಅಪ್ಲೈ ಮಾಡುತ್ತೆ. ಆದರೆ ಇನ್ಮುಂದೆ ಆ ದಾರಿ ಅಷ್ಟು ಸರಳವಾಗಿಲ್ಲ. ಟ್ಯಾಲೆಂಟ್ ಇದ್ರೂ ದುಬಾರಿ ವೀಸಾ ಶುಲ್ಕ ಕೊಟ್ಟು ಕಂಪನಿಗಳು ನೇಮಕಾತಿ ಮಾಡಿಕೊಳ್ಳೋದು ಅನುಮಾನ. ಈ ನಡುವೆ OPT ಕತೆ ಏನಾಗುತ್ತೆ? ಇದರ ಬಗ್ಗೆ ಒಂದಿಷ್ಟು ಮಾಹಿತಿ ಈ ವಿಡಿಯೋದಲ್ಲಿದೆ.
F1 ವೀಸಾದವರಿಗೆ ಮುಂದಿನ ಹಾದಿ ಏನು? OPT ಮೇಲೆ ಸದ್ಯಕ್ಕೇನು ಪರಿಣಾಮ?
USನಲ್ಲಿ ಉನ್ನತ ಶಿಕ್ಷಣ ಪಡೆಯುವ ಕನಸು ಕಾಣುತ್ತಿರುವ ಅಥವಾ ಈಗಾಗಲೇ ಅಲ್ಲಿರುವ ಭಾರತೀಯ ವಿದ್ಯಾರ್ಥಿಗಳಿಗೆ ಪದೇ ಪದೇ ಮೇಲೇಳುತ್ತಿರುವ ಪ್ರಶ್ನೆ, ಮುಂದೆ OPTಯ ಕತೆ ಏನಾಗುತ್ತೆ? ಕಂಪನಿಗಳು OPT ಆಧಾರದಲ್ಲಿ ಕೆಲಸ ಕೊಡುತ್ತವೋ ಇಲ್ಲವೋ? ಕೋರ್ಸ್ ಮುಗಿಯುತ್ತಿದ್ದಂತೆ ದೇಶಕ್ಕೆ ವಾಪಸ್ ಆಗಬೇಕಾಗುತ್ತಾ? ಇಂತಹ ಹತ್ತಾರು ಪ್ರಶ್ನೆಗಳು ಕೇಳಿ ಬರುತ್ತವೆ. ಆದರೆ ಸದ್ಯಕ್ಕೆ ಅಧಿಕೃತವಾಗಿ ವಿದ್ಯಾರ್ಥಿ ವೀಸಾದಲ್ಲಾಗಲಿ, OPT work ಪರ್ಮಿಟ್ನ ನಿಯಮಗಳಲ್ಲಾಗಲಿ ಯಾವುದೇ ಬದಲಾವಣೆಗಳು ಆಗಿಲ್ಲ. ಮುಂದೆ ಬದಲಾವಣೆಗಳು ಬರುತ್ತಾ? ಬರಬಹುದು. ಯಾಕೆಂದ್ರೆ H1B ರೀತಿಯಲ್ಲೇ OPTಯ ಮೇಲೂ ಟ್ರಂಪ್ ಆಡಳಿತದ ಮೇಲೆ ದೊಡ್ಡ ಕಣ್ಣಿದೆ. ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ H1B ವೀಸಾದ ಶುಲ್ಕವನ್ನ $1 ಲಕ್ಷಗೆ ಹೆಚ್ಚಿಸಿರುವ ಆದೇಶಕ್ಕೆ ಸಹಿ ಹಾಕಿದ್ದಾರೆ. ಇದು ನೇರವಾಗಿ F1 visa ಹೊಂದಿರುವ ವಿದ್ಯಾರ್ಥಿಗಳಿಗೆ ಅನ್ವಯಿಸದಿದ್ದರೂ USನಲ್ಲಿ ಕೆಲಸ ಮಾಡುವ ಅವಕಾಶಗಳ ಮೇಲೆ ಗಂಭೀರ ಪರಿಣಾಮ ಬೀರಲಿದೆ. ಮುಖ್ಯವಾಗಿ H1B visa ಶುಲ್ಕ ಹೆಚ್ಚಳವು ಕಂಪನಿಗಳ ಮೇಲೆ ಬೀಳುವ ಹೊರೆಯನ್ನ ಹೆಚ್ಚಿಸುತ್ತದೆ. ಅಂದರೆ ಅಂತಾರಾಷ್ಟ್ರೀಯ ವಿದ್ಯಾರ್ಥಿಗಳಿಗೆ ಕೆಲಸ ನೀಡಲು ಬಯಸುವ ಕಂಪನಿಗಳು ವಿಶೇಷವಾಗಿ ಹೊಸ H1B ಕೆಲಸಗಾರರನ್ನ ನೇಮಿಸಿಕೊಳ್ಳಲು ದೊಡ್ಡ ಮೊತ್ತವನ್ನ ಪಾವತಿಸಬೇಕಾಗುತ್ತದೆ. ಇದರಿಂದಾಗಿ ಸ್ಟಾರ್ಟ್ಅಪ್ಗಳು ಮತ್ತು ಮಧ್ಯಮ ಗಾತ್ರದ ಕಂಪನಿಗಳು ವಿದೇಶಿ ಪದವೀಧರರನ್ನ ನೇಮಿಸಿಕೊಳ್ಳುವುದನ್ನೇ ಕಡಿಮೆ ಮಾಡಬಹುದು. ಹಾಗೆ ಎಲ್ಲ ಹಂತದ ಹುದ್ದೆಗಳಿಗೂ ಅಮೆರಿಕನ್ನರು ಅಥವಾ ಗ್ರೀನ್ ಕಾರ್ಡ್ ಇರೋರಿಗೆ ಅವಕಾಶ ಕೊಡಬಹುದು. F1 ವಿದ್ಯಾರ್ಥಿ ವೀಸಾವು ಅಂತಾರಾಷ್ಟ್ರೀಯ ವಿದ್ಯಾರ್ಥಿಗಳಿಗೆ USನಲ್ಲಿ ಅಧ್ಯಯನ ಮಾಡಲು ಕೊಡುವ ಅನುಮತಿ.
H1B ಶುಲ್ಕ ಹೆಚ್ಚಳದಿಂದಾಗಿ ನೇರವಾಗಿ F1 visa application ಅಥವಾ ನವೀಕರಣದ ಮೇಲೆ ಪರಿಣಾಮ ಬೀರುವುದಿಲ್ಲ. ವಿದ್ಯಾರ್ಥಿಗಳಿಗೆ ಅಧ್ಯಯನವನ್ನ ಮುಂದುವರಿಸೋಕೆ ಅಥವಾ ಹೊಸ ಕೋರ್ಸ್ಗಳಿಗೆ ಸೇರೋಕೆ ಯಾವುದೇ ತಡೆಯೂ ಇಲ್ಲ. ಆದರೆ ಸಮಸ್ಯೆ ಉದ್ಭವಿಸೋದು ನೀವು ನಿಮ್ಮ ಅಧ್ಯಯನದ ಮುಗಿದ ನಂತರ H1B ಸ್ಥಿತಿಗೆ ಬದಲಾಯಿಸಲು ಪ್ರಯತ್ನಿಸಿದಾಗ ಹೆಚ್ಚಿನ ಶುಲ್ಕದಿಂದಾಗಿ ಕಂಪನಿಗಳು ವಿದೇಶಿ ಪದವೀಧರರಿಗೆ ಪ್ರಾಯೋಜಕತ್ವ ನೀಡಲು ಹಿಂದೇಟು ಹಾಕಬಹುದು. ಇದು ಅನೇಕ ಭಾರತೀಯ ವಿದ್ಯಾರ್ಥಿಗಳು USನಲ್ಲಿ ದೀರ್ಘಾವಧಿಗೆ ಉಳಿದು ಕೆಲಸ ಮಾಡುವ ಭವಿಷ್ಯದ ವಿಶ್ವಾಸವನ್ನ ಕುಗ್ಗಿಸಬಹುದು. OPT ಕಾರ್ಯಕ್ರಮವು F1 ವಿದ್ಯಾರ್ಥಿಗಳಿಗೆ ಡಿಗ್ರಿ ಅಥವಾ ಮಾಸ್ಟರ್ಸ್ ಮುಗಿದ ನಂತರ ತಮ್ಮ ಅಧ್ಯಯನದ ಕ್ಷೇತ್ರದಲ್ಲಿ ತಾತ್ಕಾಲಿಕವಾಗಿ ಕೆಲಸ ಮಾಡಲು ಅನುಮತಿ ನೀಡುತ್ತದೆ. OPTಯಲ್ಲಿರುವ ವಿದ್ಯಾರ್ಥಿಗಳು ಯಾವುದೇ ಹೆಚ್ಚುವರಿ ಶುಲ್ಕವಿಲ್ಲದೆ ನಿಗದಿತ ಅವಧಿಯವರೆಗೂ ಉದ್ಯೋಗವನ್ನ ಮುಂದುವರಿಸಬಹುದು. ಆದರೆ OPT ಸಾಮಾನ್ಯವಾಗಿ H1B ಉದ್ಯೋಗಕ್ಕೆ ಸೇತುವೆಯಾಗಿ ಕಾರ್ಯನಿರ್ವಹಿಸುತ್ತದೆ. ಅಂದ್ರೆ OPTಯಲ್ಲಿ ಕೆಲಸ ಮಾಡ್ತಿರೋರಲ್ಲೇ ಒಂದಿಷ್ಟು ಜನರು ಪೂರ್ಣಾವಧಿಯ ಕೆಲಸಕ್ಕೆ ಆಯ್ಕೆ ಮಾಡಿಕೊಂಡು H1B ವೀಸಾಗೆ ಕಂಪನಿಗಳು ಅಪ್ಲೈ ಮಾಡ್ತಿದ್ರು. ಆದರೆ ಈಗ ವೀಸಾ ವೆಚ್ಚ ಹೆಚ್ಚಳದಿಂದ ಅದೇ ಮಾರ್ಗವನ್ನ ಕಂಪನಿಗಳು ಅನುಸರಿಸುವುದು ಅನುಮಾನ. ಹಾಗಾಗಿ OPT ಉದ್ಯೋಗಕ್ಕೆ ಒಂದು ಮಾರ್ಗವಾಗುತ್ತೆ ಅನ್ನೋ ಸ್ಥಿತಿಯನ್ನ ಕಳೆದುಕೊಳ್ಳಬಹುದು.
ಡಿಗ್ನಿಟಿ ಆಕ್ಟ್ ಬಂದ್ರೆ OPTಗೂ ತೆರಿಗೆ. ಸಾಲ ಮಾಡಿ USಗೆ ಬರ್ತೀರಾ? ಯೋಚಿಸಿ.
ಸದ್ಯಕ್ಕೆ ವಿದ್ಯಾರ್ಥಿಗಳು OPTಯನ್ನ ಅಮೆರಿಕದಲ್ಲಿ ಕೆಲಸದ ಅನುಭವವನ್ನು ಪಡೆಯಲು ಇರುವ ಒಂದು ಅವಕಾಶ ಅಂತ ಮಾತ್ರ ಪರಿಗಣಿಸೋದು ಒಳ್ಳೆಯದು. OPTಯಲ್ಲಿ ಇದ್ದಂತೆಯೇ ಕೆಲಸ ಸಿಗುತ್ತೆ. H1B visa ಸ್ಥಿತಿ ಬದಲಾಯಿಸಿಕೊಳ್ಳಬಹುದು ಅನ್ನೋ ಯೋಜನೆ ಫಲ ಕೊಡದೆ ಹೋಗಬಹುದು. US ಕಂಪನಿಗಳು ವಿದೇಶಿಯರ ನೇಮಕಾತಿಯನ್ನೇ ಕಡಿಮೆ ಮಾಡಬಹುದು. ಸಾಮಾನ್ಯವಾಗಿ ಒಂದು ತಿಂಗಳು OPTಗೆ ಅವಕಾಶ ಇರುತ್ತೆ. ಸೈನ್ಸ್, ಟೆಕ್ನಾಲಜಿ ಅಂತ ಸ್ಟೆಮ್ ವಿಷಯಗಳಲ್ಲಿ ಅಧ್ಯಯನ ಮಾಡೋರಿಗೆ 24 ತಿಂಗಳು OPT ಅವಧಿಯನ್ನ ವಿಸ್ತರಿಸಿಕೊಳ್ಳೋಕೆ ಅವಕಾಶವಿರುತ್ತೆ. OPTಯಲ್ಲಿರುವ ವಿದ್ಯಾರ್ಥಿಗಳು USCIS ಮಾರ್ಗಸೂಚಿಗಳನ್ನ ಅನುಸರಿಸಿ ಕೆಲಸ ಮಾಡಬಹುದು ಮತ್ತು ವಿಸ್ತರಣೆಗಳಿಗೆ ಅರ್ಜಿ ಸಲ್ಲಿಸಬಹುದು. OPT ಕಾರ್ಯಕ್ರಮವು ವಿದ್ಯಾರ್ಥಿಯ F1 ಸ್ಥಿತಿಯನ್ನ ಅವಲಂಬಿಸಿರುತ್ತದೆ. ಹಾಗಾಗಿ ವಿದ್ಯಾರ್ಥಿಗಳ OPT ಅಥವಾ CPT ಸ್ಥಿತಿಗಳ ಮೇಲೆ ಸದ್ಯಕ್ಕೆ ಯಾವುದೇ ಪರಿಣಾಮ ಬೀರುವುದಿಲ್ಲ. ಆದರೆ ಕೆಲವು ತಿಂಗಳ ಹಿಂದೆ ಅಷ್ಟೇ ಟ್ರಂಪ್ ಬೆಂಬಲಿಗ ಸಂಸದರಿಂದ ಡಿಗ್ನಿಟಿ ಆಕ್ಟ್ ಆಫ್ 2025 ಮಸೂದೆಯನ್ನು ಪ್ರಸ್ತಾಪಿಸಲಾಗಿದೆ. ಅದರಲ್ಲಿ ಅಂತಾರಾಷ್ಟ್ರೀಯ ವಿದ್ಯಾರ್ಥಿಗಳ ಮೇಲೆ, ವಿಶೇಷವಾಗಿ OPT ಕಾರ್ಯಕ್ರಮದಲ್ಲಿರುವವರ ಮೇಲೆ ಪರಿಣಾಮ ಬೀರುವ ಹಲವಾರು ವಲಸೆ ಮತ್ತು ತೆರಿಗೆ ಸಂಬಂಧಿತ ನಿಬಂಧನೆಗಳನ್ನ ಒಳಗೊಂಡಿದೆ. ಮುಖ್ಯವಾಗಿ OPTಯಲ್ಲಿ ಕೆಲಸ ಮಾಡ್ತಿರೋರು ಕೂಡ ಸಾಮಾಜಿಕ ಭದ್ರತೆ ಮತ್ತು ಫೆಡರಲ್ ಇನ್ಸೂರೆನ್ಸ್ ಕಾಂಟ್ರಿಬ್ಯೂಷನ್ ಆಕ್ಟ್ ತೆರಿಗೆಯನ್ನ ಪಾವತಿಸಬೇಕಾಗುತ್ತದೆ. ಇದರಿಂದಾಗಿ ಉದ್ಯೋಗಿ ಮತ್ತು ಕಂಪನಿಗೂ ಇಬ್ಬರಿಗೂ ವೇತನದ ಮೇಲೆ ಒಟ್ಟು 15.3% ಕಡಿತ ಆಗುತ್ತೆ. ಪ್ರಸ್ತುತ ಈ ತೆರಿಗೆಗಳಿಂದ ವಿನಾಯಿತಿ ಕೂಡ ಇದೆ. OPTಯಲ್ಲಿರುವ ಉದ್ಯೋಗಿಗಳ ಸಂಬಳವು ಸ್ಥಳ, ಉದ್ಯಮ ಮತ್ತು ಅನುಭವದ ಆಧಾರದ ಮೇಲೆ ಬದಲಾಗುತ್ತದೆ. ಸಾಮಾನ್ಯವಾಗಿ USನಲ್ಲಿ ವಾರ್ಷಿಕ $40,000ನಿಂದ $70,000 ವರೆಗೂ ವೇತನ ಸಿಗುತ್ತದೆ.
ಟೆಕ್ ಮತ್ತು ಇಂಜಿನಿಯರಿಂಗ್ನಂತಹ ಸ್ಟೀಮ್ ಕ್ಷೇತ್ರಗಳಲ್ಲಿನ ಉದ್ಯೋಗಿಗಳು ಸಾಮಾನ್ಯವಾಗಿ ಹೆಚ್ಚಿನ ಸಂಬಳವನ್ನು ಪಡೆಯುತ್ತಾರೆ. ಈ ತೆರಿಗೆ ಕಡಿತದ ವ್ಯವಸ್ಥೆ ಜಾರಿಯಾದರೆ ಒಟ್ಟು ಆದಾಯದಲ್ಲಿ ಕಡಿತ ಆಗುತ್ತದೆ. ಸದ್ಯಕ್ಕಂತೂ USನಲ್ಲಿ ಅಧ್ಯಯನ ಮಾಡುವುದು ಮತ್ತು ಕೆಲಸದ ಅನುಭವವನ್ನು ಪಡೆಯೋಕೆ ಭಾರತೀಯ ವಿದ್ಯಾರ್ಥಿಗಳಿಗೆ ಅಡ್ಡಿ ಇಲ್ಲ. ಆದರೆ ಪೂರ್ಣಾವಧಿಯ ಉದ್ಯೋಗ ಪಡಿಬೇಕು ಅಂದ್ರೆ ಬಹಳಷ್ಟು ಸವಾಲುಗಳಂತೂ ಇವೆ. ಓದಿನ ನಂತರ ಕೆಲಸ ಸಿಕ್ಕೇ ಸಿಗುತ್ತೆ, OPT ಮೂಲಕ ಆದ್ರೂ ಒಂದೆರಡು ವರ್ಷ ಕೆಲಸ ಮಾಡಬಹುದು ಅನ್ನೋ ಕಾರಣಕ್ಕೋಸ್ಕರನೇ ಲಕ್ಷಾಂತರ ರೂಪಾಯಿ ಸಾಲ ಮಾಡಿ US ಯೂನಿವರ್ಸಿಟಿಗಳಿಗೆ ಅಧ್ಯಯನ ಹೋಗ್ತಿದ್ರೆ ನಿಜಕ್ಕೂ ನಿರ್ಧಾರದ ಬಗ್ಗೆ ಮತ್ತೊಮ್ಮೆ ಯೋಚನೆ ಮಾಡಬೇಕಾಗುತ್ತೆ. ಇದಾಗಿತ್ತು ಈ ಕ್ಷಣದ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿಯ ಸ್ಟೋರಿಗಾಗಿ Vijay Karnataka International YouTube channel, Facebook channel follow ಮಾಡ್ತಾ ಇರಿ. ಧನ್ಯವಾದಗಳು. ಇದಾಗಿತ್ತು ಈ ಕ್ಷಣದ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿಯ ಸ್ಟೋರಿಗಾಗಿ Vijay Karnataka International YouTube channel, Facebook channel follow ಮಾಡ್ತಾ ಇರಿ. ಧನ್ಯವಾದಗಳು.